ಕೇಳು ಹೇಳು ಸುರೇಶನ ಹಾಡಿ
ಈ ಇದು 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 ಹಾಡಿನ ಡಬ್ಬಿಂಗ್ ಹೇಳ್ರಿ ಮೊದಲು ಯಾವ್ದೈತಿ
ಇದನ್ನ ಆಮೇಲೆ ಹಾಡಿ ನಿಮಗೆ ಹೇಳ್ತೀವಿ ಇದು ಬಹಳ ಹೆಸರು ಮಾಡಿದ ಉತ್ತರ ಕರ್ನಾಟಕದೊಳಗೆ
ಹಾ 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 ಹಾ. ಹೌದು ಹೌದು
ಹ.
ತಾಳಿಗೆ ತಗಲಾರ ತಕರಾರ ಸತ್ಯನಾಶ ನಿನ್ನ ಸಂಸಾರ ತಾಳಿಗೆ ತಗಲಾರ ತಕರಾರ ಸತ್ಯನಾಶ ನಿನ್ನ ಸಂಸಾರ ಏರಕಿನಾಗ ಸೌಕಾರ ನಾನು ಪ್ರೀತ್ಯಾಗ ಸೌಕಾರ ನೀನು ರಕಿನಾಗ ಸೌಕಾರ ನಾನು ಪ್ರೀತ್ಯಾಗ ಸೌಕಾರ
ಆ,
ಹಾಡಾಗಲಿ ಹಾಡ ಹಚ್ಚಗೊಂಡ ಅದೆಲ್ಲ ಮದುವೆ ನಿನ್ನ ಮದುವೆಯಾಗ ಕುಂತನೆ ನಾನು ಕುಡ್ಕನ್ನುವ ಪದವಿ
ಯಾ. ಏ.
ಅದಕ್ಕೆ ಇನ್ನೊಂದು ಹೆಂಗ ಬರ್ತದ?
ಹೆಂಗ್ ಬರ್ತದ್ರಿಪ್ಪ? ನಮ್ಮದು ಜಾನಪದ ಹಾಡು ಮ್ಯಾಳ ಅಲ್ಲ ಮೊದಲ.
ಏ ಅಪೇಕ್ಷೆ ಅಂದ್ರ ಊಟದಾಗ ಉಪ್ಪಿನಕಾಯಿ ಹೆಂಗ ಇದಲ್ಲ ಹಂಗ ಎಲ್ಲಾ ಇದ್ರೇನೆ ಚಂದ.
ಹೌದ್ ಹೌದು ಹೌದು.
ಅದಕ್ಕ
ಹೌದು, ಪ್ರೇಕ್ಷಕರ ಅಪೇಕ್ಷೆ ಮೇರೆಗೆ
ಅಪೇಕ್ಷೆ ಮೇರೆಗೆ ಹೇಳ್ಬೇಕಾಗ್ಯದ.
ಹೌದು.
ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರು ಮಾಡೀನಿ ಪ್ರೀತಿ.
ಹಾ.
ಏ ಹೈಸ್ಕೂಲ್ ಸಾಲಿಗೆ ಹೋಗುವಾಗ ನಿನ್ನ ಗೆಳತಿಯರಿಗೆ ಗುರುತಾಗೈತಿ. ಸಾಲಿ ಬಿಡುವ ಸಂಜೆ ಐದಾಕ ಬರತಿದ್ನ ನಿನ್ನ ನೋಡಾಕ. ಸಾಲಿ ಬಿಡುವ ಸಂಜೆ ಐದಾಕ ಬರತಿದ್ನ ನಿನ್ನ ನೋಡಾಕ. ನೀ ನನ್ನ ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ.
ಹಂಗ ನೆನಪರಲಿ.
ಮ- ಮತ್ತ ಹಾಡುದಿಲ್ಲತ್ತಿದ್ ಮತ್ತ ಹಂಗ ಸುತ್ತಿ ಹಿಡಿಯತ್ತದಿಲ್ಲ.
ಇನ್ ನಿಮ್ ಜೋಡಿ ಮತ್ತ ಬರಬೇಕ್ರಲ್ಲ ಹಿಂದ ಡ್ಯಾಬಿಗಳು ಬೆನ್ನ ಹತ್ತಿ.
ಏ ಯಾಕಂದ್ರ ಇದೇ ನಮ್ಮ ಜನಪದ ಕೇಳಲ್ರಿ ಅತನ ಮತ್ತ ಸುಯಿ ಸುಯಿ ರಾಗ ಅಂದ್ರ ಸೆರ್ಗ ಹಿಡಿಯತನು.
ಹೌದ್ ಇಂಜನ್ ಆದಾಗ ಡ್ಯಾಬಿಗಳು ಬೆನ್ನ ಹತ್ತಬೇಕು.
ಹಾ, ಈಗ ಹಾಡು ದಾಟಿನ ದಾಟಿ ಯಾವುದು?
ಈಗ ಪದ್ಯ ಆಡತ್ತಾರ ಇದು ಯಾವ್ದ್ರಿ ದಾಟಿ
ಯಾವ ಉತ್ತರ ಕರ್ನಾಟಕದ ಖ್ಯಾತ ಜಾನಪದಾಗಿ ಈಗ ಸದ್ಯಕ್ಕೆ ಹೆಸರು ಗಳಿಸಿರ್ತಕ್ಕಂಥವ್ರು ಯಾರು?
ಬಾಳು
ಮಾಳು ಬಾಳು ಬೆಳಗುಂದಿಯವರು.
ಹೌದ್.
ಬಾಳು.